Hi friends, welcome to my channel. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ ಸಪೋರ್ಟ್ ಮಾಡಿ. ನಾನು ಇವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಆಟೋ ಡ್ರೈವರ್ ಮಕ್ಳುಗಳು ಯಾವತ್ತೂ ಈ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ನಾನು ತುಂಬ ಏಕೆಂದರೆ ನಾನು ಒಬ್ಬ ಆಟೋ ಡ್ರೈವರ್ ಮಗಳು, ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಹೇಳೋದಕ್ಕೋಸ್ಕರ ಬಂದಿದ್ದೀನಿ. ನಾನು ಓದಬೇಕಾರೋ ವಯಸ್ಸಲ್ಲಿ ನಾವೇನು ಮಾಡ್ತೀವಿ, ಓದಲ್ಲ. ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸ್ತಾರೆ ನಮ್ಮನ್ನು, ನಾವು ಓದಲ್ಲ. ಅವರಿಗೆ ಅವ್ರು ತುಂಬ ಕ ಏನೋ ಓದು ಅವ್ರು ತುಂಬ ನಿರೀಕ್ಷೆಗಳು ಇಟ್ಕೊಂಡಿರ್ತಾರೆ. ನಾವು ಆ ನಿರೀಕ್ಷೆನ ಯಾವತ್ತೂ ನಾವು ಕಂಪ್ಲೀಟ್ ಮಾಡೋದಿಲ್ಲ. ಅವರು ನಮ್ಮ ಮೇಲೆ ಕನ್ಸುಗಳು ಕಟ್ಕೊಂಡು, ನಮ್ಮ ಮೇಲೆ ಸಾವಿರ ಕನ್ಸುಗಳು ಕಟ್ಕೊಂಡಿರ್ತಾರೆ. ಯಾರು ನಿಮ್ಮ ಅಮೂಲ್ಯವಾದ ಸಮಯನ ಹಾಳು ಮಾಡ್ಕೋಬೇಡಿ. ಓದೋ ವಯಸ್ಸಲ್ಲಿ ಓದಿ ಚೆನ್ನಾಗಿ. ಎಜುಕೇಷನ್ ಅನ್ನೋದು ನಿಮ್ಮ ಲೈಫಲ್ಲಿದೆ, ನೀವು ಯಾರ ಮೇಲೂ ಕೂಡ ಡಿಪೆಂಡ್ ಆಗೋಂಗಿಲ್ಲ. ಇನ್ ಕೇಸ್ ನಿಮ್ಮ ಲೈಫಲ್ಲಿ ಕಷ್ಟ ಬಂತ, ಕಷ್ಟ ಬಂದರೆ ನಿಮ್ಮ ಕೈಲಿ ಒಂದು ಒಳ್ಳೆ ಜಾಬ್ ಇರುತ್ತಾ, ನಿಮ್ಮ ಅಪ್ಪ ಅಮ್ಮಂಗೆ ಕೂಡ ತೊಂದರೆ ಇರಲ್ಲ, ನೀವು ಕೂಡ ಸಫರ್ ಪಡೋಂಗಿರಲ್ಲ. ಯಾವತ್ತು ಲೈಫಲ್ಲಿ ನಾವು ತಪ್ಪು ಮಾಡಿ ನಾವು ಪರಿಸ್ಥಿತಿ ಅನುಭವಿಸ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ ನಾವು ಆ ಥರ ಮಾಡಬೇಕಿತ್ತು, ಈ ಥರ ಮಾಡಬೇಕಿತ್ತು ಅಂತ. ಬಟ್ ಈ ವಿ ಆಡಿಯೋ ಕೇಳಿಸ್ಕೊಂಡು ನೀವು ಏನಾದ್ರು ತಪ್ಪು ಮಾಡ್ತಿದ್ರೆ, ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಯಾರಾದರೂ ಹೆಣ್ಮಕ್ಳು ನಿಜವಾಗ್ಲೂ ಈಗಿನ ಕಾಲದಲ್ಲಿ ಓದಬೇಕು, ಓದಿ ಒಳ್ಳೆ ಜಾಬಲ್ಲಿರಬೇಕು. ಯಾಕೆ ಅಂದರೆ ನಾವೀಗ ಹೆಣ್ಮಕ್ಳು ಮದುವೆ ಆಗಿ ಬಂದುಬಿಡ್ತೀವಿ, ಅಪ್ಪ ಅಮ್ಮ ಸಾಲ ಮಾಡ್ಕೊಂಡಿರ್ತಾರೆ, ನಾವು ಗಂಡನ ಮನೆಗೆ ಬರ್ತೀವಿ. ಅಲ್ಲಿ ಗಂಡನ ಮನೆಯವರು ಯಾವುದೇ ರೀತಿ ಅಪ್ಪ ಅಮ್ಮನ ಕಷ್ಟದಲ್ಲಿ ಸಪೋರ್ಟ್ ಮಾಡೋದಕ್ಕಾಗಲ್ಲ. ಮಗ ಈಗ ಗಂಡನೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ಏನೋ ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೋದು ಹೊರತು ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ಲರೂ ಅಂತಲ್ಲ, ಇವಾಗ ಅವ್ರವ್ರ ಜೀವನ ಮಾಡೋದೇ ಅವ್ರಿಗೆ ಕಷ್ಟ ಆಗಿರುತ್ತೆ. ನೀವು ನಿಮ್ಮ ಅಪ್ಪ ಅಮ್ಮಂಗೆ ಯಾವುದೇ ರೀತಿ ಮದುವೆ ಆದಮೇಲೆ ಸಪೋರ್ಟ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ನೀವೇ ಡಿಪೆಂಡ್ ಆಗಿರ್ತೀರ ಬೇರೆಯವ್ರ ಮೇಲೆ. ನೀವು ಅಪ್ಪ ಅಮ್ಮಂಗೆ ಇವಾಗ ಹುಷಾರಿಲ್ಲ, ಅಕಸ್ಮಾತ್ ಏನೋ ಒಂದು ಆಪ್ರೇಷನ್ ಮಾಡಬೇಕು, ಇವಾಗ ಯಾವ ಥರ ನೀವು ದುಡ್ಡು ಅರ್ನಿಂಗ್ಸ್ ಮಾಡ್ತೀರಾ? ಈಗ ಅತ್ತೆ ಮಾವನ ಮನೇಲಿ ಕೇಳೋಕ್ಕಾಗತ್ತಾ? ಕೇಳೋಕ್ಕಾಗಲ್ಲ. ನೀವೇ ಜಾಬಲ್ಲಿದ್ದರೆ ನಿಮ್ಮ ಅಪ್ಪ ಅಮ್ಮಂಗೆ ಲಕ್ಷ ಅಲ್ಲ ಹತ್ತು ಲಕ್ಷ ಖರ್ಚು ಮಾಡಿ ನೀವು ಆಪ್ರೇಷನ್ ಮಾಡಿಸ್ಬೋದು. ಏನೋ ಒಂದು ತೊಂದರೆ ಇದ್ದರೂ ನೀವು ಇದನ್ನು ಮಾಡ್ಬೋದು. ಅದನ್ನು ಬಿಟ್ಟು ಅವ್ರ ಜೀವನ ಪೂರ್ತಿ ಸಾಲ ತೀರಿಸ್ಕೊಂಡೇ ಇರಬೇಕಾಗೋ ಪರಿಸ್ಥಿತಿಗಳು ಬರುತ್ತೆ. ದಯವಿಟ್ಟು ಯಾರೇ ತಪ್ಪುಗಳನ್ನ ಮಾಡಬೇಡಿ. ನೀವು ತಪ್ಪು ಮಾಡಿದ್ಮೇಲೆ ನೀವು ಪಶ್ಚಾತ್ತಾಪ ಪಟ್ಟು ಗಂಡನ ಮನೇಲಿ ಹೋಗಿ ಪಶ್ಚಾತ್ತಾಪ ಪಟ್ಟು ಅಪ್ಪ ಅಮ್ಮನಿಗೆ ನಾವು ಆ ಥರ ಮಾಡಬೇಕಿತ್ತು, ಈ ಥರ ಮಾಡಬೇಕಿತ್ತು ಅಂತ ಏನು ಹೇಳಿದ್ರು ಅದು ಯೂಸ್ಲೆಸ್ಸು. ನೀವು ಏನೇ ಮಾಡೋದಿದ್ರು ನಿಮ್ಮ ಮದುವೆಗೆ ಮುಂಚೆನೇ ನಿಮ್ಮ ಅಪ್ಪ ಅಮ್ಮಂಗೆ ಅಟ್ಲೀಸ್ಟ್ ಒಂದು ಸ್ವಂತ ಮನೆ ಕಟ್ಟಿಸ್ಕೊಡೋಕ್ಕಾಗಿಲ್ಲ ಅಂದರೆ ಅವ್ರಿಗೊಂದು ಬೊಗಿದ ಮನೆ ಹಾಕ್ಸ್ಕೊಂಡು ಅವ್ರಿಗೆ ಕೊಟ್ಟರೆ ಎಷ್ಟು ಖುಷಿ ಪಡ್ತಾರೆ. ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ರೆ ನಿಮ್ಮ ಲೈಫ್ ಕೂಡ ಚೆನ್ನಾಗಿ ಖುಷಿ ಖುಷಿಯಾಗಿರುತ್ತೆ. ದಯವಿಟ್ಟು ಹೇಳ್ತೀನಿ, ನಿಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡಿರೋರಿಗೆ ನೀವು ಯಾವತ್ತೂ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ. ಇದು ನನ್ನ ಅನುಭವದ ಮಾತು. ನಾವು ಹೆಣ್ಮಕ್ಳಾಗಿ ಹುಟ್ಟಿರ್ತೀವಿ, ಆದರೆ ನಾವು ನಾವು ಓದಿ ನಾವು ಒಳ್ಳೆಯ ಅಭ್ಯಾಸ ವಿದ್ಯಾಭ್ಯಾಸ ಇದ್ದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗೋಂಗಿಲ್ಲ. ಈಗ ಒಂದು ತೊಗೋಬೇಕು ಅಂದ್ರೂ ಗಂಡನ ಮೇಲೆ ಡಿಪೆಂಡ್ ಆಗಬೇಕು, ಗಂಡನ ಹತ್ರ ಕೇಳಬೇಕು. ಸೊ ದಯವಿಟ್ಟು ಹೇಳ್ತೀನಿ, ಯಾರು ದಿನನಿತ್ಯ ದುಡ್ದು ತಿಂತೀರಲ್ಲ, ಅವರ ಮಕ್ಳುಗಳಿರ್ತಾರಲ್ಲ, ಅವರು ನಿಮ್ಮ ಮೇಲೆ ನಿಮ್ಮ ಅಪ್ಪ ಅಮ್ಮ ಕನ್ಸುಗಳನ್ನೇ ಕಟ್ ಸಾವಿರಾರು ಕನ್ಸು ಕಟ್ಟಿರ್ತಾರೆ. ಸೊ ದಯವಿಟ್ಟು ಓದಿ ಚೆನ್ನಾಗಿ ನಿಮ್ಮ ಲೈಫಲ್ಲಿ ಮುಂದೆ ಬನ್ನಿ.